ಭಾರಿ ಸರಕು ಸಾಗಿಸುವ ಟ್ರಾಲಿ ಲಾರಿಯೊಂದು ರೈಲ್ವೆ ಮೇಲ್ಸೇತುವೆ ಹತ್ತಿರ ಹೆದ್ದಾರಿಯಲ್ಲಿ ಅಳವಡಿಸಿದ ಸುರಕ್ಷಿತಾ ಕಮಾನಿನ ಅಡ್ಡಪಟ್ಟಿಗೆ ಅಂದರೆ ಅಳತೆಗಂಬಕ್ಕೆ ಬಡಿಸಿಕೊಂಡ ಪರಿಣಾಮ ಕಮಾನು ಪಟ್ಟಿಗಳು ತುಂಡಾಗಿ ಕೆಲಕಾಲ ಸಂಚಾರಕ್ಕೆ ತೊಡಕಾದ ಘಟನೆ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರ ಅಂಕೋಲಾ ಯಲ್ಲಾಪುರ ಮಾರ್ಗ ಮಧ್ಯೆ ಬಾಳೆಗುಳಿಯಲ್ಲಿ ಸಂಭವಿಸಿದೆ. ಯಲ್ಲಾಪುರ ಮಾರ್ಗವಾಗಿ ಅಂಕೋಲಾ ಕಡೆ ಭಾರೀ ಪ್ರಮಾಣದ ಸರಕು ತುಂಬಿ ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ದಾರಿ ಮಧ್ಯೆ ಈ ಅವಾಂತರ ಸಂಭವಿಸಿದೆ. ಬಾಳೆಗುಳಿ ರೈಲ್ವೆ ಸೇತುವೆಗೂ ಪೂರ್ವ ಸಿಗುವ ಕಬ್ಬಿಣ ಪಟ್ಟಿಯುಳ್ಳ ಮೊದಲ ಸುರಕ್ಷಿತಾ ಕಮಾನು ಮತ್ತು ಆ ಬಳಿಕ ಕಾಂಕ್ರೀಟ್ ಸ್ಲ್ಯಾಬ್ ಇರುವ ರೈಲ್ವೆ ಸೇತುವೆಯ ಅಡಿಯಿಂದ ಹೆದ್ದಾರಿಯಲ್ಲಿ ಪಾಸಾಗಿ ಬಂದಿದ್ದ ಅದೇ ಟ್ರಾಲಿ ಲಾರಿ ರೈಲ್ವೆ ಸೇತುವೆ ದಾಟಿದ ನಂತರ ಇರುವ ಇನ್ನೊಂದು ಕಬ್ಬಿಣದ ಪಟ್ಟಿಯುಳ್ಳ ಕಮಾನು ದಾಟಿ ಇನ್ನೇನು ಮುಂದೆ ಸಾಗಬೇಕು ಎನ್ನುವಾಗ ಈ ಅವಘಡ ಸಂಭವಿಸಿದೆ. ಲಾರಿಯಲ್ಲಿ ಸಾಗಿಸಲಾಗುತ್ತಿದ್ದ ಭಾರೀ ಸರಕಿನ ಮೇಲ್ಭಾಗ ಕಮಾನಿನ ಕಬ್ಬಿಣದ ಪಟ್ಟಿಗೆ ಸಿಲುಕಿಕೊಂಡು ವಾಹನದ ಮುಂಭಾಗ ಸ್ವಲ್ಪ ಮುಂದೆ ಚಲಿಸುವಷ್ಟರಲ್ಲಿ ಹೆದ್ದಾರಿ ಅಂಚಿನಲ್ಲಿ ಹುದುಗಿದ್ದ ಕಮಾನಿನ ನೇರಗಂಬ ಬುಡಸಮೇತ ಎದ್ದು ಬಂದು ವಾಲಿ ನಿಂತು ಅಡ್ಡ ಪಟ್ಟಿಗಳು ತುಂಡಾಗಿ ನಂತರ ಚಾಲಕನ ಗಮನಕ್ಕೆ ಬಂದಿದೆ. ಸುದ್ದಿ ತಲುಪಿದ ತಕ್ಷಣ ಒನ್ ಒನ್ ಟೂ ತುರ್ತು ವಾಹನ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಕ್ರೇನ್ ಮೂಲಕ ಕಮಾನಿನ ಪಟ್ಟಿಗಳನ್ನು ಪಕ್ಕಕ್ಕೆ ಇಳಿಸಿ ವಾಹನ ಸಮೇತ ಸಿಲುಕಿಕೊಂಡ ಸರಕನ್ನು ಮುಕ್ತಗೊಳಿಸಿದ್ದಲ್ಲದೆ ಹೆದ್ದಾರಿಯಲ್ಲಿ ಸಾಗುವ ಇತರೆ ವಾಹನಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಪೈಪ್ ಆಂಗಲ್ ಜೋಡಣೆ ಮಾದರಿಯ ಯಂತ್ರೋಪಕರಣದಿಂದ ಬಿಡಿ ಭಾಗದಂತಿರುವ ಭಾರೀ ಗಾತ್ರದ ಸರಕನ್ನ ದೆಹಲಿಯಿಂದ ಕಾರವಾರ ಕಡೆ ಸಾಗಿಸಲಾಗುತ್ತಿತ್ತು ಎನ್ನಲಾಗಿದ್ದು, ಈ ಕುರಿತು ನಿಖರ ಮಾಹಿತಿ ತಿಳಿದು ಬರಬೇಕಿದೆ. ನಾನಾ ಕಾರಣಗಳಿಂದ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ಅನೇಕ ಅವಾಂತರ ಮತ್ತು ಅಪಘಾತ ಹೆಚ್ಚುತ್ತಲೇ ಇದೆ. ಭಾರೀ ಗಾತ್ರದ ವಾಹನಗಳು ಸಂಚರಿಸುವಾಗ ಅಂತಹ ವಾಹನಗಳಿಗೆ ಕೆಂಪು ದೀಪ, ಕೆಂಪು ಧ್ವಜ ಅಳವಡಿಸಿ ನಿಧಾನವಾಗಿ ಸಾಗುವುದು ಮತ್ತು ಅಂತಹ ವಾಹನಗಳ ಸಂಚಾರ ಸುರಕ್ಷತಾ ದೃಷ್ಟಿಯಿಂದ ಹಿಂದೆ ಮತ್ತು ಮುಂದೆ ಪ್ರತ್ಯೇಕ ಬೆಂಗಾವಲು ವಾಹನ ಸಂಚರಿಸಬೇಕೆಂಬ ನಿಯಮಗಳನ್ನು ಕೆಲವೊಮ್ಮೆ ಪಾಲನೆಯಾಗುತ್ತಿಲ್ಲ ಎನ್ನುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೇರೆ ಬೇರೆ ರೀತಿಯ ಭಾರೀ ಯಂತ್ರಗಳು ಹಾಗೂ ಬಿಡಿಭಾಗಗಳು, ರಕ್ಷಣಾ ಸಾಮಗ್ರಿ, ಇನ್ನಿತರ ಸರಕು ತುಂಬಿರುವ ವಾಹನ ಆಗಾಗ ಸಂಚರಿಸುತ್ತಿರುತ್ತವೆ ಮತ್ತು ಅಂತಹ ಸಂದರ್ಭಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಮತ್ತು ಅರವತ್ಮೂರರಲ್ಲಿ ಕೆಲವೊಮ್ಮೆ ಅದು ಅನಿವಾರ್ಯ ಅಗತ್ಯತೆಯೂ ಹೌದು. ಈ ಹಿಂದೆ ಇದೇ ಸ್ಥಳದಲ್ಲಿ ಬಾಳೆಗುಳಿ ರೈಲ್ವೆ ಸೇತುವೆ ಕೆಳಗಿಂದ ಭಾರಿ ವಾಹನವೊಂದನ್ನು ಸಾಗಿಸಲು ಸಾಧ್ಯವಾಗದೆ ಆ ಪ್ರದೇಶದಲ್ಲಿ ಸುರಕ್ಷತಾ ದೃಷ್ಟಿಯಿಂದ ರಾಷ್ಟ್ರೀಯ ಹೆದ್ದಾರಿಯನ್ನೇ ಸ್ವಲ್ಪ ಅಗೆದು ತಗ್ಗು ನಿರ್ಮಾಣ ಮಾಡಿ ಆ ವಾಹನ ಸಾಗಿ ಹೋದ ನಂತರ ಹೆದ್ದಾರಿಯನ್ನ ಮರು ನಿರ್ಮಾಣ ಮಾಡಲಾಗಿತ್ತು. ಪ್ರತ್ಯೇಕ ಇನ್ನೊಂದು ಘಟನೆಯಲ್ಲಿ ಕಳೆದ ವರ್ಷ ಭಾರಿ ಯಂತ್ರ ಸಾಗಿಸುವ ವಾಹನವೊಂದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಹಟ್ಟಿಕೇರಿ ಟೋಲ್ ಗೇಟ್ ದಾಟಿ ಪಾಂಡವಪುರ ಹೊಳೆಯ ಹಳೆಯ ಸೇತುವೆ ಮೇಲೆ ಸಂಚರಿಸುತ್ತಿದ್ದಾಗ ಸೇತುವೆ ಬಿರುಕು ಬಿಟ್ಟು ಆತಂಕಕ್ಕೆ ಕಾರಣವಾಗಿತ್ತು. ನಂತರ ಹಳೆ ಸೇತುವೆ ತೆಗೆದು ಈಗ ಅಲ್ಲಿ ಹೊಸ ಸೇತುವೆ ನಿರ್ಮಾಣ ಕಾರ್ಯ ನಡೆಯುತ್ತಿರುವುದನ್ನು ಕಾಣಬಹುದಾಗಿದೆ. ಅಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ಹಲವೆಡೆ ಹೊಂಡಗುಂಡಿಗಳೇ ಜಾಸ್ತಿಯಾಗಿರುವುದಲ್ಲದೆ ಹೆದ್ದಾರಿ ಅಂಚಿಗೆ ಮಣ್ಣು ಸಮದಟ್ಟುಗೊಳಿಸದೇ ಇರುವುದರಿಂದ ಒಮ್ಮೆಲೆ ತಗ್ಗು ನಿರ್ಮಾಣವಾಗಿ ಒಂದೊಮ್ಮೆ ಯಾವುದೇ ವಾಹನದ ಚಕ್ರ ಕೆಳಗಿಳಿಯಿತೆಂದರೆ ನಿಯಂತ್ರಣ ತಪ್ಪಿ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬಷ್ಟರ ಮಟ್ಟಿಗೆ ಹೆದ್ದಾರಿ ಸಂಚಾರಿಗಳು, ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದೇ ಓಡಾಡುವಂತಹ ದುಸ್ಥಿತಿ ಇದೆ. ಸಂಬಂಧಿತ ಇಲಾಖೆ ಹಾಗೂ ಕೇಂದ್ರ ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ಹೆದ್ದಾರಿ ಅವ್ಯವಸ್ಥೆ ಸರಿಪಡಿಸುವ ಮೂಲಕ ಎಲ್ಲಾ ತರಹದ ವಾಹನಗಳ ಸುಗಮ ಸಂಚಾರ ಮತ್ತು ಸಾರ್ವಜನಿಕರ ಜೀವ ರಕ್ಷಣೆಗೆ ಒತ್ತು ನೀಡಬೇಕೆಂಬ ಆಗ್ರಹ ಸಾರ್ವಜನಿಕ ವಲಯದಿಂದ ಕೇಳಿಬಂದಿದೆ. ಇದು ಮಿಸ್ಟರ್ ಸೂಪರ್ ಪ್ಲಸ್.